ಆಗ್ರಹ ನಮ್ಮದಿದೆ.
ತಿಳುವಳಿಕೆ ತಿಳುವಳಿಕೆ ಹೇಳಿ ಕಳಿಸಿದ್ರು ಹೋಗಿರ್ಲಿಲ್ಲ. ಕಡೆಗೆ ಶಶಿಕಾಂತ್ ಜೈನ್ ಬಂದು, ಇವರು ಬಂದು ಕಳಿಸಿದ ಮೇಲೆ ಹೋಗಿದ್ರು.
ಸಾಗರದ ಪ್ರತಿಷ್ಠಿತ ಕಾಲೇಜು ಶ್ರೀಮತಿ ಇಂದಿರಾ ಗಾಂಧಿ ಕಾಲೇಜಿನಲ್ಲಿ ನಮ್ಮ ತಾಲೂಕಿನ, ಜಿಲ್ಲೆಯ, ಪಕ್ಕದ ಜಿಲ್ಲೆಯ ಮೂರು ಸಾವಿರಕ್ಕಿಂತ ಹೆಚ್ಚು ಜನ ಮಹಿಳಾ ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಆ ಕಾಲೇಜಿನಿಂದ ವಿದ್ಯಾರ್ಥಿಗಳು, ಅನೇಕ ಪ್ರಾಧ್ಯಾಪಕರು, ಹೆಸರನ್ನು ಹೇಳಲಿಕ್ಕೆ ಇಚ್ಛಿಸದೇನೆ, ಬೆದರಿಕೆಯಿಂದ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ಕಾಂಗ್ರೆಸ್ನ ಸದಸ್ಯತ್ವವನ್ನು ಮಾಡ್ತೇವೆ ಅಂತ ಹೇಳಿ ಒಂದಿಷ್ಟು ಜನ ಅಪರಿಚಿತರು ಅಕ್ರಮವಾಗಿ ಪ್ರವೇಶಿಸಿ ಅತ್ಯಂತ ಒಳಗಡೆಯ ಪ್ರಾಂಗಣಗಳಿಗೆ, ತರಗತಿಗಳಿಗೆ ಪ್ರವೇಶ ಮಾಡಿ ಪ್ರಾಂಶುಪಾಲರ ಅನುಮತಿಯನ್ನೂ ಪಡೆದೇನೆ ಸದಸ್ಯತ್ವವನ್ನು ಮಾಡಬೇಕು ಅಂತ ಹೇಳಿ ಬೆದರಿಸಿದ್ದಾರೆ ಅಂತ ಹೇಳಿ ಮೌಖಿಕವಾದಂಥ ದೂರು ನಮ್ಮೆಲ್ಲ ಪ್ರಮುಖರಿಗೆ ಸಿಕ್ಕಿದೆ. ಆ ಹಿನ್ನೆಲೆ ಒಳಗೆ ಆ ಕಾಲೇಜಿನಲ್ಲಿ C C T V camera ಇದೆ, ಫುಟೇಜ್ ಇದೆ. ಮಾನ್ಯ ಉಪ ಸಂರಕ್ಷಣಾಧಿಕಾರಿಗಳಲ್ಲಿ ವಿನಂತಿಯನ್ನು, ಆಗ್ರಹವನ್ನು ಮಾಡಿದ್ದೇವೆ. ಈ ಮೌಖಿಕ ದೂರನ್ನು ಆಧರಿಸಿ ಸಿ ಸಿ ಕ್ಯಾಮರಾ ಫುಟೇಜನ್ನು ಪಡೆದು ಸತ್ಯಾಸತ್ಯತೆಯ ಬಗ್ಗೆ ಬೆಳಕನ್ನು ಚೆಲ್ಲಬೇಕು. ಒಂದೊಮ್ಮೆ ತಪ್ಪುಗಳು ನಡೆದಿದ್ದರೆ, ಅತಿಕ್ರಮ ಅಕ್ರಮ ಪ್ರವೇಶಗಳು ನಡೆದಿದ್ದರೆ, ರಾಜಕೀಯ ಚಟುವಟಿಕೆಗಳಲ್ಲಿ ನಡೆದಿದ್ದರೆ ಅಂಥವರ ಮೇಲೆ ಸೂಕ್ತ ಕಾನೂನಿನ ಕ್ರಮವನ್ನು ವಹಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಬಿ ಜೆ ಪಿಯ ನಿಯೋಗದಿಂದ ಮಾಡಿದ್ದೇವೆ. ಮಾನ್ಯ ಪ್ರಾಂಶುಪಾಲರಿಗೂ ಕೂಡ ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕಿನ ಸಿ ಸಿ ಕ್ಯಾಮೆರಾ ಫುಟೇಜನ್ನು ಒದಗಿಸ್ಕೊಡ್ಬೇಕು ಮತ್ತು ಒಂದೊಮ್ಮೆ ಅತಿಕ್ರಮ ಪ್ರವೇಶಗಳು ರಾಜಕೀಯ ಚಟುವಟಿಕೆ ಸಂಬಂಧ ಯಾರಿಂದನಾರು ಆಗಿದ್ದರೆ ಮಾನ್ಯ ಪ್ರಾಂಶುಪಾಲರು ದೂರನ್ನು ಕೊಡಬೇಕು. ಈ ರೀತಿ ಮಹಿಳೆಯರ ಸಬಲೀಕರಣ ಪರ್ವದ ವ್ಯವಸ್ಥೆಯಲ್ಲಿ ಮಹಿಳಾ ವಿದ್ಯಾರ್ಥಿಗಳಿಗೆ ತೊಂದರೆ ಆದರೆ ನಿಶ್ಚಿತವಾಗಿ ಇದನ್ನು ಮುಂದಿನ ಹಂತದಲ್ಲಿ ತನಿಖಾ ವರದಿಯನ್ನು ಆಧರಿಸಿ ಮಹಿಳಾ ಆಯೋಗಕ್ಕೆ ಮತ್ತು ಸಕ್ಷಮ ಪ್ರಾಧಿಕಾರಿಗಳಿಗೆ ದೂರನ್ನು ಕೊಡ್ತಕ್ಕಂಥ ಕೆಲಸವನ್ನು ತಪ್ಪಿತಸ್ಥರಿಗೆ, ಅಪರಾಧಿಗಳಿಗೆ ಕ್ರಮ ಆಗೋ ಹಿನ್ನೆಲೆ ಒಳಗೆ ಬಿ ಜೆ ಪಿ ಕ್ರಮ ವಹಿಸುತ್ತೆ. ಈಗ ನಮ್ಮ ನಿಯೋಗ ಸ್ಥಳೀಯ ಸದಸ್ಯರಾದಂಥ ಲಿಂಗರಾಜ್ ಅವರ ನೇತೃತ್ವದಲ್ಲಿ ಪ್ರಾಂಶುಪಾಲರಿಗೆ ಬಳಿಗೆ ತೆರಳಿ ಫುಟೇಜನ್ನು, ಅದರ ವಿವರವನ್ನು ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ಲಿಂಗರಾಜ್ರವರು, ಮಧುರಾ ಶಿವಾನಂದ್ರವರು, ಪ್ರೇಮಾ ಕಿರಣ್ ಸಿಂಗ್ರವರು, ಭಾವನಾ ಸಂತೋಷ್ ರವರು, ಸ್ಥಳೀಯ ಸದಸ್ಯರಾದಂಥ ಸತೀಶ್, ಸವಿತಾ ವಾಸೂರವರ ನೇತೃತ್ವದಲ್ಲಿ ನಿಯೋಗ ತೆರಳುತ್ತಾ ಇದೆ. ಧನ್ಯವಾದ.